ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೆಂಗಳೂರು ಐದು ಮಹಾನಗರ ಪಾಲಿಕೆಯಾಗಿ ವಿಭಜನೆ ಮಾಡಿರುವ ಕುರಿತು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿರುವ ಸಂಸದ ಬಸವರಾಜ ಬೊಮ್ಮಾಯಿ ಅವರು, ಬೆಂಗಳೂರು ವಿಭಜನೆ ಮಾಡುವುದರಿಂದ ಅದರ ಮಹತ್ವ ಕಡಿಮೆ ಆಗಬಾರದು. ದೇಶದ ನಾಲ್ಕು ಮಹಾನಗರಕ್ಕಿಂತ ಪ್ರಖ್ಯಾತಿ ಇರುವ ನಗರ ಅಂದರೆ ಅದು ಬೆಂಗಳೂರು. ವಿದೇಶದಲ್ಲಿಯೂ ಇದರ ಮಹತ್ವ ಇದೆ. ವಿಭಜನೆಯಿಂದ ಅಭಿವೃದ್ಧಿಯಲ್ಲಿ ತಾರತಮ್ಯ ಆಗದಂತೆ ನೋಡಿಕೊಳ್ಳಬೇಕು. ಕೇವಲ ರಾಜಕೀಯ ಉದ್ದೇಶದಿಂದ ಪ್ರತ್ಯೇಕ ಪಾಲಿಕೆ ಮಾಡುವುದು ಸರಿಯಲ್ಲ. ಈಗಾಗಲೇ ಬಿಬಿಎಂಪಿಗೆ ನೂರ ಹತ್ತು ಹಳ್ಳಿಗಳನ್ನು ಸೇರಿಸಲಾಗಿತ್ತು. ಅವು ಇನ್ನೂ ಅಭಿವೃದ್ಧಿ ಆಗಿಲ್ಲ. ಈಗ ಅವೆಲ್ಲ ಒಂದೇ ಪಾಲಿಕೆಗೆ ಸೇರಿದರೆ ಅವು ಅಭಿವೃದ್ಧಿ ಆಗುವುದಿಲ್ಲ ಎಂದು ಹೇಳಿದರು. ವಿವ ನ್ಯೂಸ್ ಕನ್ನಡ.
ಮೊದಲನೇದಾಗಿ ಬೆಂಗಳೂರಿನ ಮಹತ್ವ ಕಡಿಮೆ ಆಗಬಾರ್ದು. ಇವತ್ತು ನಾಲ್ಕು ಮಹಾನಗರಗಳಕ್ಕಿಂತ ಅತಿ ಹೆಚ್ಚು ಪ್ರಖ್ಯಾತಿ ಇರುವಂಥ, ಪ್ರಸಿದ್ಧಿ ಇರುವಂಥ ಮತ್ತು ಅತಿ ಹೆಚ್ಚು ವಾಣಿಜ್ಯ ಬೆಳೀತಿರುವಂಥ ನಗರ ಯಾವುದಾದ್ರೂ ಇದ್ದರೆ ಅದು ಬೆಂಗಳೂರು. ಇಡೀ ಭಾರತ ದೇಶದಲ್ಲಿ, ವಿದೇಶದಲ್ಲಿ ಕೂಡ ಹೆಸರಿದೆ. ಇದರ ವಿಭಜನೆ ಮಾಡೋ ಮುಖಾಂತರ ಆ ಬೆಂಗಳೂರಿನ ಮಹತ್ವ ಏನಿದೆ, ಇಂಪಾರ್ಟೆನ್ಸ್ ಆಫ್ ಬೆಂಗಳೂರು ಸಿಟಿ, ಅದು ಯಾವಾಗ ಕೂಡ ಕಮ್ಮಿ ಆಗಬಾರ್ದು. ಇದು ಬಹಳ ಮುಖ್ಯ. ಎರಡನೇದಾಗಿ ಆದಾಯ ತಾರತಮ್ಯ, ಅಭಿವೃದ್ಧಿಯ ತಾರತಮ್ಯ ಇವ್ಯಾವುದು ಆಗದಂತೆ ನೋಡ್ಕೋಬೇಕಾಗುತ್ತೆ. ಆದ್ದರಿಂದ ಕೇವಲ ರಾಜಕೀಯ ಉದ್ದೇಶದಿಂದ ಬೇರ್ಪಡಿಸೋದ್ರಲ್ಲಿ ಎಷ್ಟರ ಮಟ್ಟಿಗೆ ಇದು, ಈಗಾಗಲೇ ಬೆಂಗಳೂರಿಗೆ ಒಂದು ನೂರ ಹತ್ತು ಹಳ್ಳಿಗಳನ್ನು ತೆಗೆದುಕೊಂಡು ಸುಮಾರು ಹದಿನೈದು ವರ್ಷ ಆಯಿತು, ಏನು ಅಭಿವೃದ್ಧಿ ಆಗದೇ ಅವನ್ನ ಅರ್ಧ ಅರ್ಧಕ್ಕೆ ಬಿಟ್ಟುಬಿಟ್ಟಿದ್ದಾರೆ. ಈಗ ಅರ್ಧ ಬಿಟ್ಟಿರುವಂಥ ಎಲ್ಲ ಹಳ್ಳಿಗಳು ಒಂದು ಕಡೆ ಬಂದು ಇನ್ನೂ ಮತ್ತಷ್ಟು ಅಭಿವೃದ್ಧಿಗೆ ಹಿನ್ನಡೆ ಆಗುವಂಥ ಕೆಲಸ ಆಗ್ಬೋದು.
ಸರ್, ರಾಜ್ಯ ಸರ್ಕಾರ ಪರವಾಗಿಲ್ಲ ಇದೆ. ಎಕ್ಸಾಂಪಲ್ ಮೊನ್ನೆ.
ಈ ರಾಜ್ಯ ಸರ್ಕಾರ ಸ್ಥಾಪನೆ ಆದ ಮುಖ್ಯಮಂತ್ರಿ ಆಯ್ಕೆಯಿಂದ ಹಿಡಿದು ಕ್ಯಾಬಿನೆಟ್ ಮಾಡೋದ್ರಿಂದ ಆಯ್ಕೆ ಆದ ಅದರಲ್ಲೇ ಬೀಜದಲ್ಲಿಯೇ ಒಡಕು ಮೊಳಕೆ ಮೊಳಕೆ ಹುಟ್ಟಿದೆ. ಈಗ ಅದು ಸಣ್ಣವಾಗಿ ಈಗ ಎಲ್ಲರಿಗೂ ಗೋಚರಿಸುವಂಥ ಒಂದು ಮರ ಆಗಿದೆ. ಬರುವಂಥ ದಿನಗಳಲ್ಲಿ ಹೆಮ್ಮರ ಆಗ್ತದೆ. ಬರುವಂಥ ದಿನಗಳಲ್ಲಿ ಕರ್ನಾಟಕದಲ್ಲಿ ರಾಜಕೀಯವಾಗಿ ಭಾಳ ದೊಡ್ಡ ಏರುಪೇರುಗಳನ್ನು ನಾವು ನೋಡಲಿದ್ದೇವೆ. ಯಾರೇನೇ ಹೇಳಿ, ಯಾರೇನೇ ಮುಚ್ಚು ಹಾಕೋಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಅದು ಸಾಧ್ಯ ಆಗ್ತಾಯಿಲ್ಲ.
ಅಧಿಕಾರ ಹಂಚಿಕೆ ಇಲ್ಲ, ಐದು ವರ್ಷ ನಾನೇ ಸಿ ಎಂ ಅಂತ ಹೇಳಿದ್ದು ದೊಡ್ಡ ಮಟ್ಟದ ಅಲ್ಲ, ಅದೇನಾದ್ರು ಎಫೆಕ್ಟ್ ಆಗುತ್ತೆ.
ಆಯ್ತಲ್ಲ, ಅದೆಲ್ಲ ಹೇಳಿದೆ ನಾನು, ಹೇಳಿದ್ರಲ್ಲೆಲ್ಲ ಅರ್ಥ ಆಯ್ತು.